ಆಂಟಿ ನಮಸ್ತೆ.
ಹಾ, ನಮಸ್ತೆಪ್ಪ.
ಯಾವ ಬೆಳೆ ಆಂಟಿ?
ರಾಗಿ ಬೆಳೆಪ್ಪ.
ರಾಗಿ ಬೆಳೆ.
ಹ್ಞೂ.
ಈಗ ಪೋಷಕಾಂಶಗಳ ನಿರ್ವಹಣೆ ಹೇಗ್ ಮಾಡ್ತಿದ್ದೀರಾ?
ರಾಸಾಯನಿಕ ಗೊಬ್ಬರಗಳು ಹಾಕ್ತೀವಪ್ಪ.
ಯಾವ್ಯಾವ ಗೊಬ್ಬರ?
ಯೂರಿಯಾ ಮತ್ತೆ DAP.
Urea ಮತ್ತೆ DAP ಹಾಕ್ತೀರಾ?
ಹ್ಞೂ.
ಜೈವಿಕ ಗೊಬ್ಬರಗಳ ಬಗ್ಗೆ ಏನಾದ್ರು ಗೊತ್ತಾ?
ಅದಕ್ಕನ್ನ ಅದೇನು ಗೊತ್ತಿಲ್ಲಪ್ಪ ನನಗೆ.
ಈಗ ರಾಸಾಯನಿಕ ಗೊಬ್ಬರಗಳು ವರ್ಷ ಪೂರ್ತಿ ಆಗ್ತಾ ಹೋದಾಗ ಮಣ್ಣಿನ ಫಲವತ್ತತೆ ಕಮ್ಮಿ ಆಗುತ್ತೆ ಹಾಗೂ ಮಣ್ಣಿನ ಮಾಲಿನ್ಯ ಆಗುತ್ತೆ.
ಮತ್ತೆ ಹ್ಞೂ. ಹ್ಞೂ.
ಇದರಿಂದ ಏನಾಗುತ್ತೆ, ಬೆಳೆಯ ಇಳುವರಿ ಕಮ್ಮಿ ಆಗುತ್ತೆ.
ಹ್ಞೂ.
ಸೊ ಇದಕ್ಕೆ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ಒಂದು ಭಾಗವಾಗಿರುವ ಜೈವಿಕ ಗೊಬ್ಬರಗಳ ಬಗ್ಗೆ ಮಾಹಿತಿ ನೀಡಲು ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋಗೋಣ ಬನ್ನಿ.
ಹ್ಞೂ. ಹ್ಞೂ.
ಅಲ್ಲಿ ಸಂಧ್ಯಾ ಮ್ಯಾಮ್ ಅವರು ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತಾರೆ. ಬನ್ನಿ.
ಹ್ಞೂ, ಸರಿ.
ನಮಸ್ಕಾರಗಳು. ಸಮಗ್ರ ಪೋಷಕಾಂಶ ನಿರ್ವಹಣೆಯಲ್ಲಿ ಜೈವಿಕ ಗೊಬ್ಬರದ ಬಳಕೆಯು ಒಂದು ಭಾಗವಾಗಿದೆ. ಜೈವಿಕ ಗೊಬ್ಬರ ಅಂದರೆ ಏನು? ಜೈವಿಕ ಗೊಬ್ಬರ ಅಂದ್ರೆ ಸೂಕ್ಷ್ಮಾಣು ಜೀವಿಗಳನ್ನು ಪ್ರಯೋಗಾಲಯದಲ್ಲಿ ವೃದ್ಧಿಪಡಿಸಿ ಅಭಿವೃದ್ಧಿ ಮಾಡಿರುವಂತಹ ಗೊಬ್ಬರನೇ ಜೈವಿಕ ಗೊಬ್ಬರ. ಜೈವಿಕ ಗೊಬ್ಬರದಲ್ಲಿ ಅನೇಕ ರೀತಿಯಲ್ಲಿದ್ದಾವೆ. ಹೆಸರು ಹೇಳೋದಾದ್ರೆ Rhizobium, Azospirillum, Azotobacter, phosphorus solubilising bacteria, Azolla ಇತ್ಯಾದಿ ಇವೆಲ್ಲ ಜೈವಿಕ ಗೊಬ್ಬರಗಳಿಗೆ ಸೇರ್ಕೊಂಡಿದ್ದಾವೆ. ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡೋದು ಯಾವ ತರ ಅಂತ, ಜೈವಿಕ ಗೊಬ್ಬರಗಳು ಏಕದಳ ಧಾನ್ಯಗಳಿಗೆ ಒಂಥರ ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡಬೇಕು, ದ್ವಿದಳ ಧಾನ್ಯಗಳಿಗೆ ಬೇರೆ ತರ ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡಬೇಕು. ಏಕದಳ ಧಾನ್ಯಗಳಿಗೆ ಅಜೋಸ್ಪಿರಿಲಮ್ ಮತ್ತೆ ಅಜೋಟೋಬ್ಯಾಕ್ಟರ್ ಅನ್ನೋ ಜೈವಿಕ ಗೊಬ್ಬರನ ಬಳಕೆ ಮಾಡಬೇಕು. ದ್ವಿದಳ ಧಾನ್ಯಗಳಿಗೆ ರೈಸೋಬಿಯಂ ಅನ್ನೋ ಜೈವಿಕ ಗೊಬ್ಬರನ ಬಳಕೆ ಮಾಡಬೇಕು. ಏಕದಳ ಧಾನ್ಯಗಳಿಗೆ ಅಜೋಸ್ಪಿರಿಲಮ್ ಮತ್ತೆ ಅಜೋಟೋಬ್ಯಾಕ್ಟರ್ ಅನ್ನೋ ಜೈವಿಕ ಗೊಬ್ಬರನ ಬಳಕೆ ಮಾಡಬೇಕು. ಆಮೇಲೆ ಇನ್ನೊಂದು ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂದ್ರೆ ರಂಜಕ ಕರಗಿಸುವ ಗೊಬ್ಬರ. ಇದು ಎಲ್ಲಾ ರೀತಿಯ ಬೆಳೆಗಳಿಗೂ ನಾವು ಬಳಕೆ ಮಾಡಬಹುದಾಗಿದೆ. ಇನ್ನೊಂದಿದೆ ರಂಜಕ ಒದಗಿಸುವ ಗೊಬ್ಬರ, ಇದು ಜೈವಿಕ ಗೊಬ್ಬರ ಅಂತ, ಅದನ್ನು ನಾವು ಎಲ್ಲಾ ರೀತಿಯ ಬೆಳೆಗಳಿಗೆ ಬಳಕೆ ಮಾಡಬಹುದು. ಇನ್ನೊಂದು ರೀತಿಯ ಜೈವಿಕ ಗೊಬ್ಬರ ಅಂದ್ರೆ ಬಯೋ ಕಂಟ್ರೋಲ್ ಏಜೆಂಟ್ಸ್ ಅಂತ, ಸೂಡೋಮೋನಾಸ್ ಟ್ರೈಕೋಡರ್ಮಾ ಅಂತಂದ್ರೆ ರೋಗ ಮತ್ತೆ ಪೀಡನಾಶಕಗಳಾಗಿ ಇದನ್ನ ಬಳಕೆ ಮಾಡ್ತಾರೆ. ಜೈವಿಕ ಗೊಬ್ಬರನ ಯಾವ ರೀತಿ ಬಳಕೆ ಮಾಡಬಹುದು? ಜೈವಿಕ ಗೊಬ್ಬರಗಳನ್ನ ಮೂರು ರೀತಿಯಲ್ಲಿ ಬಳಕೆ ಮಾಡಬಹುದು. ಒಂದು, ಮೊದಲನೇದಾಗಿ ಬೀಜೋಪಚಾರ, ಎರಡನೇದಾಗಿ ಕೊಟ್ಟಿಗೆ ಗೊಬ್ಬರದ ಪುಷ್ಟೀಕರಣ, ಮೂರನೇದಾಗಿ ಡೈರೆಕ್ಟ್ ಆಗಿ ನಾವು ಮಣ್ಣಿಗೆ ಸೇರಿಸುವಂತದ್ದು. ಬೀಜೋಪಚಾರ ಯಾವ ರೀತಿ ಮಾಡುವಂಥದ್ದು? ಒಂದು ಜಮೀನಿಗೆ ಅಥವಾ ಒಂದು ಬೆಳೆಗೆ ಬೆಳೆಯಲು ಬೇಕಾಗಿರುವಂತಹ ಬೀಜನ ನಾವು ಸ್ವಲ್ಪ ಒಂದು ನೀರನ್ನು ಹಾಕಿ ತೇವ ಮಾಡ್ಕೊಂಡು ಅದರ ಮೇಲೆ ನಾವು ಜೈವಿಕ ಗೊಬ್ಬರಗಳನ್ನ ಹರಡಿ ಅದು ಚೆನ್ನಾಗಿ ಬೀಜದ ಸುತ್ತ ಸೇರ್ಕೊಳ್ಳುವಂತೆ ಮಾಡಿ ಅದನ್ನ ನಾವು ಒಂದು 2 ಗಂಟೆಗಳ ಕಾಲ ನೆರಳಿನಲ್ಲಿ ಒಣಗಿಸಿ, ಬಿಸಿಲಿನಲ್ಲಿ ಒಣಗಿಸಬಾರದು. ಜೈವಿಕ ಗೊಬ್ಬರಗಳನ್ನು ಬೀಜೋಪಚಾರ ಮಾಡಿದಾಗ ಯಾವುದೇ ಕಾರಣಕ್ಕೂ ಬಿಸಿಲಿನಲ್ಲಿ ಒಣಗಿಸಬಾರದು, ಯಾಕಂದ್ರೆ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಕಡಿಮೆ ಆಗುತ್ತದೆ. ಸೊ ಅದನ್ನ ನೆರಳಿನಲ್ಲಿ ಒಣಗಿಸಿ ಒಂದೆರಡು ಗಂಟೆಗಳ ಕಾಲ ಬಿತ್ತನೆಗೆ ನಾವು ಬಳಸಬಹುದು. ಬಿತ್ತನೆಯ 2 ಗಂಟೆ ಮುಂಚೆ ಅಥವಾ ಹಿಂದಿನ ದಿವಸ ಬೀಜೋಪಚಾರ ಮಾಡಿ ಮಾರನೇ ದಿವಸ ಅದನ್ನ ಬಿತ್ತನೆಗೆ ಬಳಕೆ ಮಾಡಬಹುದು. ಎರಡನೇ ವಿಧಾನ ಕೊಟ್ಟಿಗೆ ಗೊಬ್ಬರದ ಪುಷ್ಟೀಕರಣ. ಕೊಟ್ಟಿಗೆ ಗೊಬ್ಬರ ಒಂದೇ ಅಲ್ಲದೆ ತೆಂಗಿನ ಕಾಯಿನಾರುಗೂ ನಾವು ಪುಷ್ಟೀಕರಣ ಮಾಡ್ಬೋದು. ಒಂದು 500 ಕೆಜಿ ಕೊಟ್ಟಿಗೆ ಗೊಬ್ಬರಕ್ಕೆ ಒಂದು 5 ಕೆಜಿಯಷ್ಟು ಜೈವಿಕ ಗೊಬ್ಬರನ ಹಾಕಿ ತೇವಾಂಶ ಒಂದು 40ರಿಂದ 50% ಶೇಕಡ ಇರುವಂಗೆ ಕಾಪಾಡ್ಕೊಂಡು ಅದನ್ನ ಆ ಒಂದು ಜೈವಿಕ ಗೊಬ್ಬರನ ಮಿಶ್ರಣ ಮಾಡಿ ಒಂದು 5 ದಿವಸ ಇಟ್ರೆ ಅಲ್ಲಿ 10 ಇರುವ ಜೈವಿಕ ಗೊಬ್ಬರ 100 ಆಗುತ್ತೆ, 100 ಇರುವಂತ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಲಕ್ಷ ಆಗುತ್ತೆ, ಲಕ್ಷದಿಂದ ಕೋಟಿ ಆಗುತ್ತೆ. ಈ ತರ ವೃದ್ಧಿಯಾಗಿರುವಂತಹ ಕೊಟ್ಟಿಗೆ ಗೊಬ್ಬರನ ನಾವು ಇನ್ನಷ್ಟು ಕೊಟ್ಟಿಗೆ ಗೊಬ್ಬರ ಜೊತೆಗೆ ಮಿಕ್ಸ್ ಮಾಡಿ ಒಂದು 15 ದಿವಸಗಳ ಕಾಲ ನೀವು ಇಟ್ಬಿಟ್ಟು ಅದನ್ನ ನಂತರ ಭೂಮಿಗೆ ಸೇರಿಸೋದ್ರಿಂದ ನಾವು ಭೂಮಿಯಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆಯನ್ನು ಹೆಚ್ಚಾಗಿ ಮಾಡಬಹುದು. ಜೊತೆಗೆ ಅದರ ಅನುಕೂಲಗಳು ಹೆಚ್ಚಾಗಿ ಇರ್ತವೆ. ಈ ಒಂದು ಏನು ಅಂತಂದ್ರೆ ಈ ಕೊಟ್ಟಿಗೆ ಗೊಬ್ಬರದ ಪುಷ್ಟೀಕರಣ ಮಾಡ್ಬೇಕಾದ್ರೆ ಸಾಕಷ್ಟು ತೇವಾಂಶ ಇರಬೇಕು, ಯಾವುದೇ ಕಾರಣಕ್ಕೂ ಬಿಸಿಲಿನಲ್ಲಿ ಇಡಬಾರ್ದು, ನೆರಳಿನಲ್ಲಿ ಇಡಬೇಕು. ಮೂರನೇ ವಿಧಾನ ಡೈರೆಕ್ಟ್ ಆಗಿ ನಾವು ಮಣ್ಣಿಗೆ ಸೇರಿಸುವಂತದ್ದು ಅಥವಾ ಗಿಡದ ಬುಡಕ್ಕೆ ಹಾಕುವಂತದ್ದು. ಅಂದ್ರೆ ಒಂದು 10 ಗ್ರಾಮ್ ಅಷ್ಟು ಜೈವಿಕ ಗೊಬ್ಬರನ ಒಂದು ಲೀಟರ್ ನೀರಿನಲ್ಲಿ ಕರಗಿಸ್ಬಿಟ್ಟು ಅದನ್ನ ನಾವು ಡೈರೆಕ್ಟ್ ಆಗಿ ಚೆನ್ನಾಗಿ ಕಲಸ್ಬಿಟ್ಟು ಒಂದು ಜಗ್ಗು ಅಥವಾ ಒಂದು ಕಂಟೈನರ್ ತಗೊಂಡು ಅದನ್ನ ಮಣ್ಣಿಗೆ ಸೇರಿಸುವಂತದ್ದು ಅಥವಾ ಗಿಡದ ಬುಡಗಳಿಗೆ ಸೇರಿಸುವಂತದ್ದು. ಈ ರೀತಿ ಮೂರು ವಿಧದಲ್ಲಿ ನಾವು ಅತಿ ಹೆಚ್ಚಾಗಿ ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡ್ಬೋದು. ಜೈವಿಕ ಗೊಬ್ಬರದಿಂದ ಆಗುವ ಉಪಯೋಗಗಳೇನು? ಒಂದು ಮೇನ್ ಆಗಿರುವ ಅತಿ ಪ್ರಮುಖವಾಗಿರುವಂತ ಉಪಯೋಗ ಅಂತ ಅಂದ್ರೆ ವಾತಾವರಣದಲ್ಲಿರುವ ಸಾರಜನಕನ ಸ್ಥಿರೀಕರಣ ಮಾಡೋದು. ನಮ್ಮ ವಾತಾವರಣದಲ್ಲಿ ಸುಮಾರು 78% ಅಂದ್ರೆ ಶೇಕಡ 78ರಷ್ಟು ಸಾರಜನಕ ಇದೆ. ಇದು ಎಲ್ಲಾ ಸಸ್ಯಗಳು ಇದನ್ನ ಹೀರಿಕೊಳ್ಳುವಂತಹ ಶಕ್ತಿ ಹೊಂದಿರೋದಿಲ್ಲ. ಆದ್ರೆ ಈ ಜೈವಿಕ ಗೊಬ್ಬರಗಳಿಗೆ ಆ ಸಾರಜನಕನ ಸ್ಥಿರೀಕರಣ ಮಾಡಿ ಮಣ್ಣಿಗೆ ಸೇರಿಸುವಂತದ್ದು, ಗಿಡಗಳಿಗೆ ಒದಗಿಸುವಂತಹ ಶಕ್ತಿ ಇರುತ್ತದೆ. ಇನ್ನೊಂದು PSB ಅಂತ ಹೇಳಿದೆ, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂದ್ರೆ ರಂಜಕ ಕರಗಿಸುವ ಗೊಬ್ಬರ. ಇದು ಮಣ್ಣಿನಲ್ಲಿ ಘನೀಕೃತಗೊಂಡಿರುವ ರಂಜಕನ ಅಂದ್ರೆ ಫಾಸ್ಫರಸ್ನ ಬಿಡುಗಡೆಗೊಳಿಸಿ ಸಸ್ಯಗಳಿಗೆ ಒದಗಿಸುವಂತೆ ಮಾಡುತ್ತೆ. ಇನ್ನು ಮೂರನೇದು ರಂಜಕ ಒದಗಿಸುವಂತ ಮೈಕೋರೈಸಾ, ವ್ಯಾಮ್ ಅಂತ ಹೇಳ್ತಾರೆ, ಅರ್ಬಸ್ಕ್ಯುಲರ್ ಮೈಕೋರೈಸಾ ಅಂತ ಹೇಳ್ತಾರೆ. ಇದು ಅಷ್ಟೇ ರಂಜಕನ ಮಣ್ಣಿನಲ್ಲಿ ಒದಗಿಸುವಂತೆ ಮಾಡುತ್ತೆ. ಇನ್ನು ಎಲ್ಲಾ ರೈತರಿಗೆ ಸರ್ವೇಸಾಮಾನ್ಯವಾಗಿ ಗೊತ್ತಿರುವಂತದ್ದು ಇನ್ನೊಂದು ಜೈವಿಕ ಗೊಬ್ಬರ ಅಂದ್ರೆ ಅಜೋಲಾ. ಅಜೋಲಾನ ನಾವು ಜೈವಿಕ ಗೊಬ್ಬರವನ್ನಾಗಿನೂ ಬಳಕೆ ಮಾಡ್ಬೋದು, ಇಲ್ಲ ಪ್ರಾಣಿ ಮತ್ತೆ ಪಕ್ಷಿಗಳಿಗೆ ಆಹಾರವನ್ನಾಗಿನೂ ಬಳಕೆ ಮಾಡ್ಬೋದು. ಈ ರೀತಿ ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡುವುದರಿಂದ ನಮ್ಮ ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ವೃದ್ಧಿಯಾಗಿ ಅಲ್ಲಿ ಅನೇಕ ರೀತಿಯ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ಅದು ಕಾರ್ಯನಿರ್ವಹಿಸುತ್ತದೆ. ಜೊತೆಗೆ ಈ ರೋಗನಾಶಕಗಳು ಅಥವಾ ಪೀಡನಾಶಕಗಳ ನಾಶಕವಾಗಿ ಕೆಲವೊಂದು ಜೈವಿಕ ಗೊಬ್ಬರಗಳು ಅಂದ್ರೆ ಟ್ರೈಕೋಡರ್ಮಾ ಸೂಡೋಮೋನಾಸ್ ಅಂತವು ನಮ್ಮ ಮಣ್ಣಿನಲ್ಲಿ ಇರುವಂತಹ ರೋಗ ಬರಿಸುವಂತಹ ಕೀಟಾಣುಗಳನ್ನ ಅಥವಾ ಸೂಕ್ಷ್ಮಾಣುಗಳನ್ನ ತಿಂದು ಅದು ರೋಗ ಬರುವಂತಹ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತದೆ. ಈ ರೀತಿ ಜೈವಿಕ ಗೊಬ್ಬರಗಳನ್ನ ನಾವು ಕೃಷಿಯಲ್ಲಿ ಅಳವಡಿಕೆ ಮಾಡುವುದರಿಂದ ನಮ್ಮ ಮಣ್ಣಿನ ಆರೋಗ್ಯ ಮತ್ತೆ ಫಲವತ್ತತೆಯನ್ನು ಕಾಪಾಡಬಹುದು. ಜೊತೆಗೆ ಅನೇಕ ರೀತಿಯ ಪೋಷಕಾಂಶಗಳನ್ನು ಒದಗಿಸುವಂಗೆ ಮಾಡಬಹುದು, ನಮ್ಮ ಕೃಷಿಯನ್ನ ಸುಸ್ಥಿರ ಮಾಡಿಕೊಳ್ಬಹುದು.
ಈ ರೀತಿ ಎಲ್ಲಾ ರೈತರಲ್ಲಿ ಮನವಿ ಏನಂತಂದ್ರೆ ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡ್ಬೋದು. ನಿಮ್ಗೆ ಇನ್ನೊಂದು ಕ್ವಶನ್ ಬರ್ಬೋದು, ಈ ಜೈವಿಕ ಗೊಬ್ಬರಗಳು ಎಲ್ಲೆಲ್ಲಿ ಲಭ್ಯವಿದೆ ಅನ್ನೋದು. ಇದು ಎಲ್ಲಾ ರೀತಿಯ ನಮ್ಮ ಕೃಷಿ ಕಾಲೇಜುಗಳಲ್ಲಿ ಲಭ್ಯವಿದೆ. ಇಲ್ಲಿ ನಮ್ಮ Chickballapura ತಾಲೂಕು ಜಿಲ್ಲೆಗೆ ಬಂದ್ರೆ ನಮ್ಮ KVK Chintamani ಯಲ್ಲಿ ಅಥವಾ ಕೃಷಿ ಕುರುಬೂರು ಕಾಲೇಜಿನಲ್ಲಿ ಲಭ್ಯವಿದೆ. ಎಲ್ಲದಕ್ಕೂ ಹೆಚ್ಚಾಗಿ ನಮ್ಮ ಕೃಷಿ ಮಹಾವಿದ್ಯಾಲಯ GKVKಯಲ್ಲಿ ಎಲ್ಲಾ ರೀತಿಯ ಜೈವಿಕ ಗೊಬ್ಬರಗಳು ಪೌಡರ್ ಫಾರ್ಮಲ್ಲೂ ಮತ್ತೆ ದ್ರಾವಣ ರೂಪದಲ್ಲೂ ಲಿಕ್ವಿಡ್ ಫಾರ್ಮಲ್ಲೂ ಎರಡು ರೀತಿಯಲ್ಲೂ ಲಭ್ಯವಿದೆ. ಈ ಒಂದು ಸೌಲಭ್ಯನ ಎಲ್ಲಾ ರೈತರು ಉಪಯೋಗಿಸ್ಕೊಳ್ಬೇಕು ಅಂತ ಎಲ್ಲಾ ರೈತರಲ್ಲಿ ಮನವಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.